ಈ ಕ್ಷಣದ ಗ್ಯಾರಂಟಿಯ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಅದು rowdy sheeter biklu shiva ನ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ, ಜೊತೆಗೆ ಇನ್ನೊಂದು ಪಾತ್ರ ಬಂದು ಕೂಡ ಸೇರ್ಕೊಳ್ತಾ ಇದೆ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ. ಯಾರದು? ಪ್ರಮುಖವಾಗಿ ಶಾಸಕ ಭೈರತಿ ಬಸವರಾಜ್ ಅವರ ಆಪ್ತ ಬಳಗದಲ್ಲಿದ್ದವರೇ ಕೊಲೆಯಲ್ಲಿ ಭಾಗಿಯಾಗಿರೋದ್ರಿಂದ ಈ ಕಡೆ ಶಾಸಕರ ಪಾತ್ರದ ಬಗ್ಗೆ ಕೂಡ ಪ್ರಶ್ನೆ ಇದೆ. ಇನ್ನು ಯಾರಾದ್ರೂ ಭಾಗಿಯಾಗಿದ್ದಾರಾ ಕೊಲೆಯಲ್ಲಿ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ತೀವ್ರಗೊಂಡಾಗ ಹೊಸದೊಂದು ಪಾತ್ರ ಬಂದು ನಾನು ಕೂಡ ಇದ್ದೀನಿ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಯಾರವರು, ಆತನ ಪಾತ್ರ ಏನು, ಆತ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಆತ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾಗಿಯಾದ, ಆ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಬೆಳಗ್ಗೆಯಿಂದಲೇ ಈ biklu shiva ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳ ಸ್ಕೆಚ್ ಎಕ್ಸಿಕ್ಯೂಟ್ ಆಗಿರೋದು, ಆತ ತಲೆಮರೆಸ್ಕೊಂಡಿದ್ದು ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಸಿ ಕ್ಯಾಮೆರಾ ದೃಶ್ಯಗಳನ್ನ ಕೂಡ ನಿಮ್ಮ ಮುಂದೆ ಇಟ್ವಿ. biklu shiva ಮರ್ಡರ್ ಆಗ್ತಾ ಇದ್ದಂತೆ ಜಗ್ಗ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಬೆಂಗಳೂರಿನಿಂದ ಚೆನ್ನೈ, ಚೆನ್ನೈನಿಂದ ದುಬೈಗೆ ಜಗ್ಗ ಎಸ್ಕೇಪ್ ಆಗಿದ್ದಾನೆ. ದುಬೈನಿಂದ ಮತ್ತೊಂದು ದೇಶಕ್ಕೆ ಜಗ್ಗ ಹೋಗಿರೋ ಶಂಕೆ ವ್ಯಕ್ತವಾಗ್ತಾ ಇದೆ. ಕೆಆರ್ಪುರಂ ಬೆಂಗಳೂರು ಅಂಡರ್ ವರ್ಲ್ಡ್ ಮೇಲೆ ಜಗ್ಗ ಕಣ್ಣಿಟ್ಟಿದ್ದಾನಂತೆ. ನೂರಾರು ಕೋಟಿ ಲಿಟಿಗೇಷನ್ ಜಾಗದ ಮೇಲೆ ಜಗ್ಗನ ಕಣ್ಣು ಬಿದ್ದಿದೆ. ಹಾಗಾಗಿ ವಿದೇಶದಿಂದಲೇ ಅಂಡರ್ ವರ್ಲ್ಡ್ ಮೇಂಟೈನ್ ಮಾಡ್ತಿದ್ದಾನ ಜಗ್ಗ ಅನ್ನುವಂತಹ ಪ್ರಶ್ನೆ ಇದೆ. biklu shiva ಕೊಲೆ ಆರೋಪಿ ಜಗ್ಗನಿಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಜಗದೀಶ್ ಅಲಿಯಾಸ್ ಜಗ್ಗು ಈತನಿಗೆ ಅಂಡರ್ ವರ್ಲ್ಡ್ ಲಿಂಕ್ ಇದೆಯಾ? ಬೆಂಗಳೂರಿನಿಂದ ಚೆನ್ನೈ, ಚೆನ್ನೈನಿಂದ ದುಬೈಗೆ ಜಗ್ಗ ಎಸ್ಕೇಪ್ ಆಗಿದ್ದಾನೆ. ದುಬೈನಲ್ಲೂ ಸದ್ಯ ಆತ ಇಲ್ಲ, ಬದಲಾಗಿ ಫಾರಿನ್ಗೆ ಎಸ್ಕೇಪ್ ಆಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಯಾವಾಗ ಅಂಡರ್ ವರ್ಲ್ಡ್ ಡಾನ್ ಅಂತ ಕರೆಯಲಾಗುತ್ತೆ ಈ ರೌಡಿ ಶೀಟರ್ಗಳನ್ನ ಅಥವಾ ರೌಡಿಗಳನ್ನ ಅನ್ನುವಂತಹ ಪ್ರಶ್ನೆಗೆ ಬಹುತೇಕರಿಗೆ ಯಾವುದೋ ದೇಶದಲ್ಲಿ ಕೂತ್ಕೊಂಡು ಇಲ್ಲಿ ಮೇಂಟೈನ್ ಮಾಡೋದು, ಅದು ಜಾಗದ ವಿಚಾರ ಇರ್ಲಿ ಅಥವಾ ಇನ್ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಎಲ್ಲೋ ವಿದೇಶದಲ್ಲಿ ಕೂತ್ಕೊಂಡು ಸ್ಕೆಚ್ ಹಾಕೋದು, ಅಲ್ಲಿಂದಲೇ ಸುಪಾರಿ ಕೊಟ್ಟು ಹೊಡೆಸೋದು, ಅಲ್ಲಿಂದಲೇ ಬಹುತೇಕ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈತ ಮೇಂಟೈನ್ ಮಾಡೋದು, ಅಂಥವರಿಗೆ ಅಂಡರ್ ವರ್ಲ್ಡ್ ಡಾನ್ ಅಂತ ಹೇಳಲಾಗುತ್ತೆ. ಫಾರ್ ಎಕ್ಸಾಂಪಲ್ ಮುತ್ತಪ್ಪ ರೈ ಎಲ್ಲ ಕೂತ್ಕೊಂಡು ಬೆಂಗಳೂರಿನ ಹಿಡಿತದಲ್ಲಿದ್ದಂತ ಒಬ್ಬ ರೌಡಿ ಶೀಟರ್ನ ಹತ್ಯೆ ಮಾಡಿದ ಬಳಿಕ ಅಂಡರ್ ವರ್ಲ್ಡ್ ಡಾನ್ ಅಂದ್ರೆ ಹಿಂಗಿರ್ತಾರಾ ಅನ್ನೋದನ್ನ ಬಹುತೇಕರು ಗಮನಿಸಿದ್ರು. ಅದು ಮುತ್ತಪ್ಪ ರೈ ಕೇಸಲ್ಲಿ. ಜಗ್ಗನ ನಡವಳಿಕೆ ನೋಡ್ತಾ ಇದ್ರೆ ಆತನ ಚಲನವಲನ, ಆತ ಪ್ಲಾನಿಂಗ್ ಗಳನ್ನ ಮಾಡ್ತಾ ಇರೋದು, ಅದನ್ನ ಎಕ್ಸಿಕ್ಯೂಟ್ ಮಾಡೋದು, ತತ್ಕ್ಷಣಕ್ಕೆ ಇಲ್ಲಿಂದ ಎಸ್ಕೇಪ್ ಆಗೋದು, ಇನ್ನೆಲ್ಲೋ ಆತ ತಲೆಮರೆಸ್ಕೊಂಡಿದ್ದಾನೆ ಅನ್ನುವಂತಹ ವಿಚಾರಗಳನ್ನ ನಾವು ಗಮನಿಸ್ತಾ ಹೋದ್ರೆ ಈತ ಕೂಡ ಅಂಡರ್ ವರ್ಲ್ಡ್ ಡಾನ್ ಆಗಿದ್ದಾನ, ಎಲ್ಲೋ ಕೂತ್ಕೊಂಡು ಇನ್ನೇನೋ ಪ್ಲಾನ್ ಮಾಡ್ತಿದ್ದಾನ, ಇಂಥದ್ದೊಂದು ಪ್ರಶ್ನೆ ಇದೆ. ಗೊತ್ತಿಲ್ಲ, ಪೊಲೀಸರ ತನಿಖೆಯಿಂದಲೇ ಈ ಎಲ್ಲಾ ವಿಚಾರಗಳು ಸದ್ಯ ಬೆಳಕಿಗೆ ಬರ್ಬೇಕಾಗತ್ತೆ.
Jagga, Jagadish alias rowdy Jagga, ಈತನಿಗೆ ಫಾರಿನ್ ಲಿಂಕ್ ಇದೆ. ಬೆಂಗಳೂರಲ್ಲೇ ಇದ್ದ, ಬೆಂಗಳೂರಿನ ಒಂದು ಬಾರಲ್ಲಿ ಕೂತ್ಕೊಂಡು ಪ್ಲಾನ್ಗಳನ್ನ ಮಾಡಿದ್ರು. ಆತ ಪ್ಲಾನ್ ಮಾಡದಂತೆ ಆತನ ಸಹಚರರು ಹೋಗಿ ಬಿಕ್ಲು ಶಿವನ ಕಥೆಯನ್ನ ಮುಗಿಸಿದ್ರು. ಆತನ ಕಥೆ ಮುಗೀತು ಅನ್ನುವಂಥ ಮೆಸೇಜ್ ಬರ್ತಾ ಇದ್ದಂತೆ ಮನೆಯಿಂದ ಜಗ್ಗ ಎಸ್ಕೇಪ್ ಆದ. ತನ್ನ ಸ್ವಂತದ ಆಡಿ ಕಾರಲ್ಲೇ ಆತ ಚೆನ್ನೈ ಕಡೆಗೆ ಹೋಗಿರೋದಕ್ಕೆ ಟೋಲ್ ಪಾಸ್ ಆಗ್ತಾ ಇರುವಂತಹ ದೃಶ್ಯಗಳು ಅದಕ್ಕೆ ಸಾಕ್ಷಿ ಆಯ್ತು. ಜಸ್ಟ್ ಚೆನ್ನೈನಲ್ಲಿ ಇದ್ದಾನ ಅನ್ನುವಂಥ ಪ್ರಶ್ನೆಗೆ ಇಲ್ಲ, ಚೆನ್ನೈನಿಂದ ಆತ ದುಬೈಗೆ ಪರಾರಿ ಆಗಿರುವಂತಹ ಶಂಕೆ ಇತ್ತು. ಬಟ್ ದುಬೈನಲ್ಲಿದ್ದಾನ ಅನ್ನುವಂಥ ಪ್ರಶ್ನೆಗೆ ಒನ್ಸ್ ಅಗೇನ್ ದುಬೈನಲ್ಲೂ ಕೂಡ ಆತ ಇಲ್ಲ, ವಿದೇಶಕ್ಕೆ ಹಾರಿರುವ ಶಂಕೆ ಸದ್ಯ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಈ ಪ್ರಕರಣದ ತನಿಖೆ ಮಾಡ್ತಾ ಇರುವಂತಹ ಪೊಲೀಸರಿಗೆ ಈ ಕ್ಷಣಕ್ಕೂ ಕೂಡ ಆತನ ಸುಳಿವು ಮಾತ್ರ ಸಿಗ್ತಾ ಇಲ್ಲ ಅಂತ. ಎಷ್ಟು ಪಕ್ಕಾ ಪ್ಲಾನಿಂಗ್ ಆಗಿತ್ತು, ಎಷ್ಟು ಪ್ರೀ ಪ್ಲಾನ್ಡ್ ಆಗಿತ್ತು ಈ ಹತ್ಯೆ ಅನ್ನೋದು ಬಹಳ ಸ್ಪಷ್ಟವಾಗಿ ದೃಶ್ಯಗಳು ಜೊತೆಗೆ ಜಗ್ಗ ತಲೆ ಮರೆಸ್ಕೊಂಡಿರುವಂತಹ ರೀತಿಯನ್ನ ಗಮನಿಸಿದ್ರೆ ಅರ್ಥ ಆಗ್ಬಿಡುತ್ತೆ. ಸದ್ಯ ಪೊಲೀಸರು ಮಾತ್ರ ಅಲ್ಲ, ಇಡೀ ಪ್ರಕರಣದ ಜವಾಬ್ದಾರಿಯನ್ನ ಆಲ್ರೆಡಿ ಸಿಐಡಿ ಹೆಗಲಿಗೆ ಹಾಕಲಾಗಿದೆ. ಸಿಐಡಿ ಅಧಿಕಾರಿಗಳ ತನಿಖೆ ಪ್ರಾರಂಭ ಆದಾಗ ಅಟ್ಲೀಸ್ಟ್ ಈ ಜಗ್ಗ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ನಿಖರ ಮಾಹಿತಿ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಜಗ್ಗನ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹಾಕಿದ್ರು ಕೂಡ ನೋ ಯೂಸ್. ಪ್ರಕರಣ ಸಿಐಡಿಗೆ ವರ್ಗಾವಣೆಯಾದ ನಂತರ ಜಗ್ಗನಿಗೆ ಕೊಂಚ ರಿಲೀಫ್. ಯಾಕಂದ್ರೆ ಸಿಐಡಿಗೆ ಕೇಸ್ ಹೋಗಿ ತನಿಖೆ ಶುರು ಆಗಬೇಕು ಅಂದ್ರೆ ಕನಿಷ್ಠ 15 ದಿನ ಬೇಕು. ಅಷ್ಟರಲ್ಲಿ ದುಬೈನಿಂದ ಸುರಕ್ಷಿತ ಇರೋ ದೇಶಕ್ಕೆ ಜಗ್ಗ ಎಸ್ಕೇಪ್ ಆಗೋ ಸಾಧ್ಯತೆ. ಮೊದಲೇ ಪ್ರೀ ಪ್ಲಾನ್ ಮಾಡಿ ಜಗ್ಗ ವಿದೇಶಕ್ಕೆ ಪರಾರಿ ಆಗ್ಬಿಟ್ನಾ? ಸಿಐಡಿಗೆ ಕೇಸ್ ವರ್ಗಾವಣೆ ಆಗ್ತಾ ಇದ್ದಂತೆ ಪೂರ್ವ ವಿಭಾಗ ಪೊಲೀಸರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಜಗ್ಗನ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ನೀಡಿದ್ರು ಕೂಡ ನೋ ಯೂಸ್ ಅನ್ನುವಂತಹ ಪರಿಸ್ಥಿತಿ. ಆತ ಎಲ್ಲಿದ್ದಾನೆ, ಯಾವ ದೇಶದಲ್ಲಿ ಅಡಗಿ ಕುಳಿತಿದ್ದಾನೆ, ಯಾವುದ್ರ ಬಗ್ಗೆ ಕೂಡ ಸದ್ಯಕ್ಕೆ ಪೊಲೀಸರಿಗೆ ಮಾಹಿತಿ ಇಲ್ಲ. ಆದ್ರೆ ಸಿಐಡಿಗೆ ಈ ಪ್ರಕರಣದ ವರ್ಗಾವಣೆ ಮಾಡಿದ ಬಳಿಕ ಅಟ್ಲೀಸ್ಟ್ ತನಿಖೆ ತ್ವರಿತ ಗತಿಯಲ್ಲಿ ಪ್ರಾರಂಭ ಆಗುತ್ತಾ ಅಂದ್ರೆ, ಈಗ ಸಿಐಡಿ ಅಧಿಕಾರಿಗಳು ಯಾರು ಪೊಲೀಸರು ತನಿಖೆ ಮಾಡ್ತಿದ್ರಲ್ಲ ಅವರಿಂದ ಕೇಸ್ ಹಿಸ್ಟ್ರಿ, ಈ ಫೈಲ್ಗಳನ್ನ ತರಿಸ್ಕೊಳ್ಬೇಕು, ಅದನ್ನ ಸ್ಟಡಿ ಮಾಡ್ಬೇಕು, ಯಾರ್ಯಾರ ಪಾತ್ರ ಏನು, ಯಾರ್ಯಾರು ಇನ್ವಾಲ್ವ್ ಆಗಿದ್ರು, ಈಗ ಜಗ್ಗನ ಪಾತ್ರ ಏನು, ಆತ ಎಲ್ಲಿ ಕೂತ್ಕೊಂಡು ಸ್ಕೆಚ್ ಹಾಕದ, ಆತನಿಗೆ ಬೆನ್ನೆಲುಬಾಗಿ ನಿಂತವ್ರು ಯಾರು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳು ಮಾಹಿತಿ ಪಡ್ಕೊಳ್ಳೋಕೆ ಅಟ್ಲೀಸ್ಟ್ ಅಂದ್ರೂ 15 ದಿನ ಬೇಕು. ಆ 15 ದಿನದಲ್ಲಿ ಸೇಫೆಸ್ಟ್ ಜಾಗಕ್ಕೆ ಹೋಗಿ ನಾನು ಕೂತ್ಕೊಳ್ಬಹುದು ಅನ್ನುವಂಥ ಪ್ಲಾನಿಂಗ್ ನಲ್ಲಿ ಜಗ್ಗ ಇದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸದ್ಯ ಈ ಬಿಕ್ಲು ಶಿವನ ಕೇಸ್ಗೆ ಸಂಬಂಧಪಟ್ಟಂತೆ, ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಜಗ್ಗನ ಬಂಧನ ಡೌಟ್ ಅಂತ ಹೇಳಲಾಗ್ತಾ ಇದೆ. ಕಾರಣ ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಈ ಕ್ಷಣಕ್ಕೂ ಪೊಲೀಸರಿಗೂ ಸುಳಿವಿಲ್ಲ. ಸಿಐಡಿ ಅಧಿಕಾರಿಗಳು ಅದನ್ನ ಪತ್ತೆ ಮಾಡಬೇಕು ಅಂದ್ರೆ ಮತ್ತಷ್ಟು ಸಮಯಾವಕಾಶ ಬೇಕಾಗುತ್ತೆ. ಹಾಗಾಗಿ ಅಷ್ಟೊತ್ತಿಗೆ ಆ ಸಮಯಾವಕಾಶದಲ್ಲೇ ಮತ್ತೊಂದು ಕಡೆ ಜಾಗ ಬದಲಾವಣೆ ಆಗೋ ಸಾಧ್ಯತೆ ಜಗ್ಗನಿಂದ. ಅಲ್ಲಿಗೆ ಎಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಅನ್ನೋದು ಬಹಳ ಸ್ಪಷ್ಟವಾಗಿ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಾವು ಗಮನಿಸ್ತಾ ಹೋದ್ರೆ ಗೊತ್ತಾಗ್ಬಿಡುತ್ತೆ.
ಜಗದೀಶ್ ಅಲಿಯಾಸ್ ರೌಡಿ ಜಗ್ಗ ಈತ ಅಂಡರ್ ವರ್ಲ್ಡ್ ಡಾನಾ ಅನ್ನೋದು ಬಹುತೇಕರ ಪ್ರಶ್ನೆ ಆಗ್ತಾ ಇದೆ. ಕಾರಣ ಆತ ನಡೆದುಕೊಂಡಂತಹ ರೀತಿ. ಬಟ್ ಈ ಕೇಸ್ಗೆ ಸಂಬಂಧಪಟ್ಟಂತೆ ಆತ ಬೆಂಗಳೂರಿನಲ್ಲೇ ಇದ್ದ, ಇಲ್ಲೇ ಕೂತ್ಕೊಂಡು ಸಹಚರನ ಕಳಿಸಿ ಕೊಲೆ ಮಾಡಿಸ್ತಾ, ಅದು ಓಕೆ. ಬಟ್ ಇನ್ಯಾವುದೋ ಈ ಹಿಂದಿನ ಪ್ರಕರಣಗಳಲ್ಲಿ ಆತ ಎಲ್ಲೋ ಕೂತ್ಕೊಂಡು ಎಲ್ಲೋ ಸ್ಕೆಚ್ ಹಾಕ್ಸಿದ್ನಾ, ಇನ್ಯಾರ್ದಾದ್ರೂ ಈತನ ಅನತಿಯಂತೆ ಕೊಲೆ ಆಗಿದೆಯಾ? ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಮಾಡಿದಾಗ ಪ್ರಾಥಮಿಕವಾಗಿ ಲಿಟಿಗೇಷನ್ ಇರುವಂತಹ ಪ್ರಾಪರ್ಟಿ ಮೇಲೆ ಈತ ಕಣ್ಣಿಟ್ಟಿದ್ದ, ಈ ರೀತಿ ಕೆಲವರಿಗೆ ಧಮಕಿ ಕೂಡ ಹಾಕಿದ್ದ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ.